ದೊಡ್ಡವರ ಅಪ್ಪಣೆ ಮೇರೆಗೆ ರಾಜ ವಿಕ್ರಮ ಅಥವಾ ಶನಿ ಪ್ರಭಾವ ಎಂಬಂತ ಭಕ್ತಿ ಪ್ರಧಾನವಾಗತಕ್ಕಂಥ ಆ ಮಹಾಮಹಿಮನಾಥಂತ ಶನೇಶ್ವರ ಸ್ವಾಮಿಯ ಪ್ರಚಂಡ ಲೀಲೆಯನ್ನು, ಅವನ ಚರಿತ್ರೆಯನ್ನು ಹಾಡಿ ಹೇಳಿ ಕೇಳಿ ನಾವು ಮತ್ತು ನೀವುಗಳೆಲ್ಲ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ. ಕಥಾಭಾಗವನ್ನು ಶುರು ಮಾಡ್ತೀನಿ ಮುಂಚೆ ನನ್ನ ಪರಮಪೂಜ್ಯ ವಿದ್ಯಾಗುರುಗಳಾದ ದಿವಂಗತ ಕೆ ಎಸ್ ಮಹದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ನನ್ನ ವಂದನೆ ಅರ್ಪಿಸಿ ಈಗ ಕಥಾಭಾಗವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಜೈ ಇಂದಿರಾರಮಣ ಗೋವಿಂದ, ವರದ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಶನೇಶ್ವರ ಸ್ವಾಮಿಯ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತಿ ಪತಯೇ. ಮೆರೆವ ಪುರದೊಳು ಪಿರಿಯವನೆನಿಸಿದ ಪರಮ ಪುರುಷ ಅತಿ ಚರಿತರವಾಡೆ ಪಾಡಿಪುಗಳತಿ ಮೋದವೆನಿಪುದು ಪುರಸಿನ ಭಾಗ್ಯ ಶೋಳ ದೇಶದಿ ಸತ್ಯ ಚೋಳ ಎಂಬ ರಾಜ ಒದಗಿ ಶನಿಯ ಪ್ರಭಾವದಿಂದ ಇರುತ್ತಲೇ ರಾಮ ಹರೇ ಜಯ ರಾಮ ಹರೇ ರಾಮ ರಾಮ ಜಯ ರಾಮ ಹರೇ ರಾಮ ರಾಮ ಜಯ ರಾಮ ಹರೇ ರಾಮ ರಾಮ ಜಯ ರಾಮ ಹರೇ ರಾಮ ಹರೇ ಜಯ ರಾಮ ಹರೇ ರಾಮ ಹರೇ ಜಯ ರಾಮ. ಈ ನಮ್ಮ ಭರತಖಂಡದಲ್ಲಿ ಹಲವಾರು ರಾಜ್ಯಗಳಲ್ಲಿ ಶ್ರೇಷ್ಠವಾದ ಪಟ್ಟಣ ಚೋಳ ದೇಶ. ಯಾವ ಆ ಚೋಳ ದೇಶವನ್ನು ಸತ್ಯೇಂದ್ರ ಚೋಳ ಮಹಾರಾಜ ಎಂಬಂತ ಮಹಾರಾಜನು ತಾನು ಹಲವು ಮಂತ್ರಿಗಳಿಂದ, ಸೇನಾಪತಿಗಳಿಂದ, ವಿದ್ಯಾವಂತರಿಂದ, ಕೀರ್ತನ ಕಲಾ ವಿಶಾರದರಿಂದ
ದಾಸಗಾಯ್ ಫಸ್ಟ್.
ದಾಸರಿಗೆ ಹಾಕು ಫಸ್ಟ್.
ಗುರುಗಳಿಗೆ ಹಾಕಿ ಅದು ಕಟ್ಟಿ ಅದನ್ನ.
ಆ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇದ್ದಾನೆ. ಭಗವಂತ ಕೊಟ್ಟಂಥ ಸಕಲೈಶ್ವರ್ಯವೆಲ್ಲವೂ ಕೂಡ ತುಂಬಿ ತುಳುಕಾಡುತ್ತಾ ಇದೆ.
ಎಲ್ಲ ಏನಪ್ಪ ಒಂದು ಮರ್ತು.
ಆ ಭವನದಲ್ಲಿ ಯಾವುದಕ್ಕೇನು ಕಡಿಮೆ ಇಲ್ಲ. ಕಾಲ ಕಾಲಕ್ಕೆ ಮಳೆ ಬೈದು ಮಳೆಯಿಂದ ಬೆಳೆ ಬೆಳೆದು ದವಸ ಧಾನ್ಯವನ್ನು ಬೆಳೆದುಂಡು ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದಿದ್ದಾರೆ. ಅಂತಹ ಸಮಯದಲ್ಲಿ ಎಲ್ಲವೂ ಕೂಡ ಸುಭಿಕ್ಷವಾಗಿ ನಡೀತಕ್ಕಂಥ ಕಾಲದಲ್ಲಿ ಈ ಗೃಹದಲ್ಲಿ ನಮ್ಮ ಗುರುಗಳಾಗತಕ್ಕಂಥ ನಂಜುಂಡಸ್ವಾಮಣ್ಣನವರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಇಂತಹ ಸಮೃದ್ಧವಾಗಿರ್ತಕ್ಕಂಥ ಈ ಪುಣ್ಯ ದಿವಸದಂದು ಈ ಶ್ರಾವಣ ಶನಿವಾರ, ಶ್ರಾವಣ ಅಂದರೆ ಸರ್ವಂತರ್ಯಾಮಿ ಆಗ್ತಕ್ಕಂಥ ಭಗವಂತ ಜಗದ್ರಕ್ಷಕ ಶ್ರೀ ಕೃಷ್ಣ ಪರಮಾತ್ಮ ಅವತಾರ ಮಾಡ್ತಕ್ಕಂಥ ಮಾಸ ಅಂತಾನೆ ಹೇಳ್ತಾರೆ ದೊಡ್ಡವರಿಗೂ. ಅದಕ್ಕಾಗಿಯೇ ಪೂಜೆ ಪುರಸ್ಕಾರ ಹವನ ಹೋಮಾದಿಗಳು ಯಥೇಚ್ಛವಾಗಿ ನಡೀತಾ ಇದೆ. ಮೇಲೆ ನಮ್ಮ ನಂಜುಂಡಪ್ಪನವರು ಕೂಡ ಈ ಗೃಹದಲ್ಲಿ ಒಂದು ಪುಷ್ಪಹಾರವನ್ನು ಹಾಕಿ ಸನ್ಮಾನಿಸ್ತಾ ಇದ್ದಾರೆ.
ಸಾಕು ಬಿಡು, ಸಾಕು ಬಿಡಪ್ಪ, ಸಾಕು ಹಾಕು,
ಅದು ಅಲ್ಲದೆ ನಮ್ಮ ಸಹಪಾಠಿಗಳಾಗಿರ್ತಕ್ಕಂಥ ತಬಲಾ ಮಾಸ್ಟರ್ ರವೀಶ್ರವರಿಗೂ ಕೂಡ ಈ ಗೃಹದಲ್ಲಿ ಶನೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಆ ಪರಮಾತ್ಮನ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ.
ಸಾಕು ಹಾಕು.
ಸರ್ವರಿಗೂ ಕೂಡ ಭಗವಂತ ಆಯುರಾರೋಗ್ಯ ಆಯಸ್ಸು ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವೀಗ ಯಾವ ಆ ಸತ್ಯೇಂದ್ರ ಚೋಳರಾಜನ ವಿಚಾರವಾಗಿ ಮಾತನಾಡೋದಾದರೆ, ಸತಿ ಸುತರಿಂದೊಡಗೂಡಿ ಬಂಧು ಬಳಗದವರಿಂದೊಡಗೂಡಿ ಸಾವಿರಾರು ಜನ ಪ್ರಜೆಗಳು, ಮಂತ್ರಿ ಮಾಗದರು, ಸೇನಾಪತಿಗಳು, ಕವಿಗಳು, ಗಮಕಿಗಳು, ವಿದ್ಯಾವಂತರು ಎಲ್ಲರಿಂದ ಕೂಡಿ ಪ್ರಸಿದ್ಧನಾಗಿದ್ದಾನೆ. ಭಗವಂತ ಎಲ್ಲವನ್ನು ಕೊಟ್ಟಾಗ ಈ ಮನುಷ್ಯನಿಗೆ ಬರಬೇಕಾದ್ದೊಂದಿದೆ, ಬರಬಾರದ್ದೊಂದಿದೆ. ಸರ್ವಸ್ವವನ್ನು ಪರಮಾತ್ಮ ನಮ್ಗೆ ಕೊಟ್ಬಿಟ್ಟ ಅಂದ್ರೆ ಬರಬೇಕಾದ ಯಾವುದು? ಸದ್ವಿಚಾರ, ಸದ್ಗುಣ, ಸಾತ್ವಿಕ ಗುಣ, ಸುಜ್ಞಾನ, ಇದು ಬರಬೇಕು.
ಸುಜ್ಞಾನ.
ಬರಬಾರದ್ದು ನಾನು. ಇದು ಬಂದಂಥ ಮನುಷ್ಯ ಯಾವತ್ತೂ ಊರ್ಜಿತ ಆಗಲ್ಲ, ಬದುಕಕ್ಕೂ ಸಾಧ್ಯವಿಲ್ಲ. ಯುಗ ಯುಗಾಂತರದಲ್ಲಿ ಕೂಡ ಅದೆಷ್ಟೋ ಜನ ಮಣ್ಣು ಪಾಲಾಗಿದ್ದಾರೆ ಎಂದ ಮೇಲೆ ಇಲ್ಲಿ ಯಾವ ಮಹಾರಾಜನಿಗೆ ನಾನು ಎಂಬ ಅಹಂಕಾರ ಪ್ರಾಪ್ತವಾಗಿ ಯಾರಾದರೂ ದಿವಿಜರನ್ನ ಬ್ರಾಹ್ಮಣೋತ್ತಮರನ್ನ ಕಂಡರೆ ಅವರನ್ನು ಅಯ್ಯಾಡಿಸುವುದು, ಅವರಿಗೆ ಹಿಂಸೆ ಕೊಡುವುದು, ಈ ರೀತಿಯಾದ ದುಶ್ಚಟಕ್ಕೆ ತಾನು ಇಳಿದನಂತೆ ಒಬ್ಬ ಬ್ರಾಹ್ಮಣ ಪುತ್ರನಿಗೆ ಶಾಪ ಕೊಟ್ಟ.
ಹೌದು.
ಏನಂತ? ನೀನು ತಿನ್ನುವ ಅನ್ನ ಹುಳುವಾಗಿ ಹೋಗು. ಊಟಕ್ಕಾಗಿ ಕುಳಿತರೆ ತಿನ್ನುವ ಅನ್ನ ಹುಳುವಾಗಲಾರಂಭಿಸಿತಂತೆ. ಯಾವ ಜಗದೊಡೆಯನಾದ ಶನೇಶ್ವರ ಸ್ವಾಮಿ ಎಂಟನೇ ಕಡೆ ಅಂದ್ರೆ ಅಷ್ಟಮ ಸ್ಥಾನವನ್ನು ಸೇರ್ಕೊಂಡ್ಬಿಟ್ಟ. ಈ ಬೆನ್ನಿನಲ್ಲಿ ಬೆನ್ನು ಪಣಿ ಅಂತಕ್ಕಂಥ ಗಾಯವಾಗ್ಬಿಡ್ತು. ರಾಜ್ಯವ ತೊರೆದ ರಾಜ ರಾಜ್ಯವನ್ನು ಬಿಟ್ಟ. ಇಲ್ಲ ಸಲ್ಲದ ದೂರು ದುಪ್ಪಟ್ಟೆಗಳು ಅವನ ಮೇಲೆ ಬರಲಾರಂಭಿಸಿದವು. ಕೈ ಹಿಡಿದ ಹೆಂಡತಿಯೇ ಛೀ ಪಾಪಿ, ನೀನು ಎಲ್ಲಿಯಾದರೂ ತೊಲಗು ಅನ್ನುವ ಮಟ್ಟಕ್ಕೆ ಬಂದುಬಿಟ್ಲು. ಎದುರಿಗೆ ನಿಂತು ತಲೆ ಬಗ್ಗಿಸಿ ಕೈ ಮುಗಿದಿದ್ದಂಥ ಪ್ರಜೆಗಳು ಇಂತಹ ರಾಜ ನಮಗೆ ಬೇಕೇ ಅನ್ನುವ ದೂರು ದುಪ್ಪಟ್ಟೆಗಳು ದೂರವಾದವು. ನೋಡಿ, ಪರಮಾತ್ಮ ಕ್ರೂರನಾದಾಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇದೇ ರೀತಿಯಾಗಿ ಈ ಕಲಿಯುಗದಲ್ಲಿ ಆಗ್ತಕ್ಕಂಥದ್ದು ಅಂದರೆ ತಪ್ಪೇನಿಲ್ಲ. ಎಷ್ಟೇ ಒಳ್ಳೆಯವನಾಗಿದ್ರು ಕೂಡ, ಅವನೆಷ್ಟೇ ವಿದ್ಯಾವಂತನಾಗಿದ್ರು ಕೂಡ ಆ ಪರಮಾತ್ಮ ಕ್ರೂರನಾಗ್ಬಿಟ್ಟ ಅಂದರೆ ಇಲ್ಲ ಸಲ್ಲದ ಆರೋಪಗಳು ಶುರುವಾಗ್ಬಿಡುತ್ತೆ. ಯಾವ ಮಹಾರಾಜ, ಇನ್ಯಾರಿಗೋಸ್ಕರ ಈ ರಾಜ್ಯ, ಇನ್ಯಾರಿಗೋಸ್ಕರ ಈ ಜೀವ ಬದುಕಿರಬೇಕಿಲ್ಲಿ ಎಂಬುದಾಗಿ ಆ ಬೆನ್ನುಪಣಿ ಗಾಯ ಅಂದರೆ ನಿಮಗೆಲ್ಲ ಗೊತ್ತಿರಬೇಕು ತಾಯಿ. ಕಂಡ್ರೆ ಬಿಟ್ಬಿಡ್ಬಾ, ಕಂಡ್ರೆ ಕರ್ಕಬಾ ಅಂತ ಆ ಗಾಯದ ಹೆಸರು. ಕಂಡ ತಕ್ಷಣ ಅದಕ್ಕೆ ಔಷಧೋಪಚಾರವನ್ನು ಮಾಡಿಸಿ ಒಳ್ಳೆ ವೈದ್ಯರಿಂದ ಅದಕ್ಕೆ ಔಷಧಿನ ಹಾಕ್ಸಿದ್ರೆ ಆ ಮನುಷ್ಯ ಬದುಕ್ತಾನೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಆ ಮನುಷ್ಯ ಬದುಕಲಾರ. ಅಂತಹ ಭಯಾನಕವಾಗ್ತಕ್ಕಂಥ ನೊಣ ಅದು. ಅಂತಹ ಬೆನ್ನುಪಣಿ ಗಾಯವಾಗ್ಬಿಟ್ಟಿದೆ. ಆ ನೊಣ ಸೊಳ್ಳೆಗಳು ಕಿತ್ತು ತಿನ್ನುತ್ತಿವೆ. ಆ ನೋವನ್ನು ಸಹಿಸಲಾರದಂತಹ ಸತ್ಯೇಂದ್ರ ಚೋಳ ಮಹಾರಾಜ ಶನಿರಾಜ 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 ಎಂಬುದಾಗಿ ಹಡಿಗಳಿಗೆ ಹಡಿಗಳಿಗೆ ಕೊರಗುತ್ತಾ ಬೀಳುತ್ತಾ ಕುಂಟುತ್ತಾ ಆ ಭಗವಂತನನ್ನು ಸ್ಮರಣೆ ಮಾಡಿಕೊಂಡು ರಾಜ್ಯವನ್ನು ತೊರೆದು ಕಾಡು ಪಾಲಾಗಿ ಅರಣ್ಯ ಮಾರ್ಗದಲ್ಲಿ ಯಾವ ರೀತಿಯಲ್ಲಿ ಬರ್ತಾ ಇದ್ದಾನೆ ಅಂದರೆ, ದಯ ಬರದೇನೋ ದಿನಕರ ಕುವರ, ದಯ ಬರದೇನೋ ದಿನಕರ ಕುವರ, ಏತಕೋ ಶೋಧನೆ ಪಾಮರರೊಳು ನಿನಗೆ, ಏತಕೋ ಶೋಧನೆ ದೇವಾ ಶನಿದೇವಾ ದೇವಾ ಶನಿದೇವಾ ಶನಿದೇವಾ. ಏತಕೋ ಶೋಧನೆ ಪಾಮರರೊಳು ನಿನಗೆ, ಏತಕೋ ಶೋಧನೆ ಪಾಮರರೊಳು ನಿನಗೆ, ಸಾಕು ಮಾಡಯ್ಯ, ರವಿತನಯ ಸಾಕು ಮಾಡಯ್ಯ, ದೇವ ಏಕೋ ಈ ಕೋಪ, ದಯ ತೋರೇನೋ ದಿನಕರ ಕುಮಾರ, ದಯ ಮಾಡೇನೋ.
ಪರಮಾತ್ಮ
ಶನಿರಾಜ ಒಡೆಯ, ಮುದಮನೆ ಬೀಜಿಸಿದೆ ಅರಣ್ಯದೊಳಗೆ, ಮುದಮನೆ ಬೀಜಿಸಿದೆ ಅರಣ್ಯದೊಳಗೆ, ಕಡು ಕಷ್ಟಕ್ಕೆ ಎಲ್ಲ ಗುರಿಗೈದೆ ಏನೋ, ಕಡು ಕಷ್ಟಕ್ಕೆ ಎಲ್ಲ ಗುರಿಗೈದೆ ಏನೋ, ಏಕೋ ಈ ಕೋಪ ದೇವ, ಏಕೋ ಈ ತಾಪ ಎನಗೆ, ಏಕೋ ಏಕೋ ಈ ಕೋಪ ಎನಗೆ, ಏಕೋ ಈ ತಾಪ ದೇವ, ಏಕೋ ಈ ತಾಪ, ದಯ ತೋರೇನೋ ದಿನಕರ ಕುಮಾರ, ದಯ ಮಾಡೇನೋ.
ಸಾಗರು
ಶನಿದೇವ.
ಎಲ್ಲ ಬಿಟ್ಟು ಹೋಗ್ಬಿಟ್ಟಿದ್ವ ಅಲ್ಲೇ. ಹಾಂ, ಈಗ ಶುರು ಐತೆ.
ಹಡಿ ಹಡಿಗಡಿಗೆ ಹಡಿಗಡಿಗೆ ಹಡಿಗಡಿಗೆ
ನೆಲ್ಲಾಳಲ್ಲಿ ಇದ್ದೀರಾ? ಎಷ್ಟು ದೂರ ಆಯ್ತೆ ನೆಲ್ಲಾಳಿಂದ ಇಲ್ಲಿಗೆ? ಎಷ್ಟು ದೂರ ಆಯ್ತೆ?
ಮೂರು ಕಿಲೋಮೀಟ್ರ್.
ಒಂದು ಐದು ಕಿಲೋಮೀಟರ್ ಅಷ್ಟೇ.
ಐದಾರು.
ಬೀರುತ್ತ ಬೀರುತ್ತ
ಈಗ ಜಸ್ಟು ಒಂದು ಐದು ಕಿಲೋಮೀಟ್ರ್ ಆಯ್ತು ನೆಲ್ಲಾಳಿಂದ.
ಕಡು ಕಷ್ಟವನ್ನು ಪಡುತ್ತಾ ಬರ್ತಾ ಇದ್ದಾರೆ.
ಏ, ನಾಗಭೂಷಣವ್ರಿಗೆ ಗೊತ್ತು.
ಹಾಂ, ನಾಗಭೂಷಣ್ ನೋಡಿದ್ದಾರೆ.
ಹೇ ಪರಮಾತ್ಮ,
ಗುರುಗಳೇ,
ಪ್ರಭಾತ್ ಲಾಡ್ಜ್ ಒಂದು ಸರ್, ಪ್ರಭಾತ್ ಲಾಡ್ಜ್ ಒಂದು.
ದಯಾಮಯ ಶನಿರಾಜ ಶನಿರಾಜ ಶನಿರಾಜ.
ಸಾಗರು, ನಾಗಭೂಷಣವ್ರಿಗೆ ಗೊತ್ತ ಊರು? ಬೆಳ್ಳಾವಿ ಕ್ರಾಸಿಂದ ಒಂದು ಒಂದು ಒಂದೂವರೆ ಕಿಲೋಮೀಟ್ರು. ಆ ಕಡೆಯಿಂದ ಬರ್ಬೇಕಾದ್ರೆ ಲೆಫ್ಟಿಗೆ.
ಆ ಭಗವಂತ ನಮ್ಮ ಸಹ ಮಾಡಿಕೊಂಡು ಹಳ್ಳ ಕೊಳ್ಳಗಳೆನ್ನದೆ ಬೆಟ್ಟ ಗುಡ್ಡಗಳೆನ್ನದೆ ಇಳಿಯುತ್ತ ಜಾರುತ್ತ ಬೀಳುತ್ತಾ ದಿಕ್ಕೆಟ್ಟವನಂತೆ ಪರದೇಶಿಯಾಗಿ ಗಡ್ಡ ಮೀಸೆಗಳನ್ನು ಬೆಳೆಸಿಕೊಂಡು ಹೋಗ್ತಾ ಇದ್ರೆ, ಆಕಾಶ ಮಾರ್ಗದಲ್ಲಿ ಯಾವ ಬ್ರಹ್ಮಮಾನಸ ಪುತ್ರರಾದ ನಾರದ ಮಹರ್ಷಿಗಳು ಕೈಯಲ್ಲಿ ತಾಳವನ್ನು ಹಿಡ್ಕೊಂಡು ಆ ವೀಣೆಯನ್ನು ನುಡಿಸ್ಕೊಂಡು ನಾರಾಯಣ ನಾಮವನ್ನು ಗಾನ ರೂಪದಲ್ಲಿ ಪಾನ ಮಾಡಿಕೊಂಡು ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ. ನಾರಾಯಣ ನಾರಾಯಣ ನಾರಾಯಣ. ಕರುಣಾ ಭರಣ ಕರುಣಾ ಭರಣ ಕಮಲ ರಮಣ ವರದ ಸುರಲೋಕ ವಂದಿತ ಚರಣ. ಕರುಣಾ ಭರಣ ಕರುಣಾ ವರದ ಸುರಲೋಕ ವಂದಿತ ಚರಣ. ಏ ಗೋವಿಂದ ಏ ಮುಕುಂದ, ಏ ಗೋವಿಂದ ಏ ಮುಕುಂದ, ವೈಕುಂಠ ನಿವಾಸನ. ನಾರಾಯಣ ನಾರಾಯಣ. ಹೇ ವೈಕುಂಠ ನಿವಾಸನ ಶ್ರೀವನಮಾಲ ಭೂಷಣ ಧನುಜಧರ ದಯಾರಸ ನಿಕರ ಧನುಜಧರ ಧನುಜಧರ ದಯಾರಸ ನಿಕರ ದಿನ ಜನ ಸಾಗರ ಭಾವಾತೀತ. ನಾ ನಾ ಆ ನಾರಾಯಣ ಭಾವಾತೀತ ಭಾವಾತೀತ ನಾರಾಯಣ ನಾರಾಯಣ. ಭಾವಾತೀತ ಭಾವಾತೀತ ಮಹಿತ ಪ್ರಧಾನ ದೇವಾದಿಗಮತ ತಾನುತ ಭಾವ ದೇವಾದಿಗಮತ ತಾನುತ ಭಾವ ದೇವಾದಿಗಮತ ತಾನುತ ಭಾವ ಜಯ ಗೋವಿಂದ ಜಯ ಮುಕುಂದ ಜಯ ಗೋವಿಂದ ಜಯ ಮುಕುಂದ ಶ್ರೀಮನ್ ಶ್ರೀಮನ್ ಕೇವನ ಮಾಲ ಭೂಷಣ ಆಕಾಶ ಮಾರ್ಗದಲ್ಲಿ ಬರ್ತಾ ಇದ್ದಾರೆ. ಆ ಪರಂಧಾಮನ ನಾಮವನ್ನ ಸ್ಮರಣೆ ಮಾಡಿಕೊಂಡು ಹುಚ್ಚನಂತೆ ದಿಕ್ಕೆಟ್ಟು ಗಡ್ಡ ಮೀಸೆಗಳನ್ನು ಬೆಳೆಸಿಕೊಂಡು ಹಳ್ಳ ಕೊಳ್ಳಗಳನ್ನದೇ ಬೀಳುತ್ತಾ ಏಳುತ್ತಾ ಹೋಗುತ್ತಿರುವ ಈ ಮಹಾರಾಜ ಸತ್ಯೇಂದ್ರ ಚೋಳ ರಾಜನನ್ನು ನೋಡಿಬಿಟ್ರು ನಾರದರು.
ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ.
ಯಾರೀತ ಈ ರೀತಿಯಾಗಿ ಹೋಗ್ತಾ ಇದ್ದಾನಲ್ಲ,
ಪೂಜೆ ಮಾಡ್ಬೇಕಾದ್ರೆ ಮಾಡಿ ಕೂತ್ಕೊಂಡು ಕೇಳಿ.
ನೋಡಲೇಬೇಕು ಅಂತ ಹೇಳಿ ಆಕಾಶ ಮಾರ್ಗದಲ್ಲಿ ಹೋಗ್ತಕ್ಕಂಥ ಮಹರ್ಷಿಗಳು ದಿಢೀರ್ನ ಕೆಳಗಿಳಿಯುತ್ತಾರೆ. ಯಾವಾಗ ಆ ಸತ್ಯೇಂದ್ರ ಚೋಳ ಮಹಾರಾಜ ಎದುರಿಗೆ ಪ್ರತ್ಯಕ್ಷವಾದಾಗ ಎರಡು ಕೈಗಳನ್ನು ಜೋಡಿಸಿ ಗಡಗಡ ನಡುಗುತ್ತ ಮಹಾರಾಜ, ಜೈ ಗುರುದೇವ್, ನಾನೆಲ್ಲೋ ಈ ಶಬ್ದ ಕೇಳ್ದಂಗಿದೆಯಲ್ಲ, ಯಾರಪ್ಪ ನೀನು? ನಾನೆಲ್ಲೋ ನೋಡಿದಂತಿದೆ. ಯಾರಪ್ಪ ನೀನು? ನಾನೆಲ್ಲೋ ನೋಡ್ದಾಗಿದೆಯಲ್ಲ. ದಿಕ್ಕೆಟ್ಟ ಹುಚ್ಚನಂತೆ ಪರದೇಶಿಯಾಗಿರುವ ಸತ್ಯೇಂದ್ರ ಚೋಳ ಮಹಾರಾಜ ಗದ್ಗದ ಕಂಠದಿಂದ ಕಂಬನಿ ಮಿಡಿಯುತ್ತ ಹೇಳಿದ, ಗುರುಗಳೇ, ಕಡು ಪಾಪಿಯಾದ ನನ್ನನ್ನು ಗುರುತರಿಯದೇ ಹೋದಿರಾ? ನೀವು ಅದೆಷ್ಟೋ ಸಾರಿ ನಾನು ನನ್ನ ಅರಮನೆಗೆ ಬಂದಾಗ ನಿಮ್ಮ ಪಾದ ಸೇವೆ ಮಾಡಿ ನಿಮ್ಮನ್ನ ಉಪಚರಿಸಿ ಕಳುಹಿಸಿಕೊಡುತ್ತಿದ್ದ ಸತ್ಯೇಂದ್ರ ಚೋಳ ಮಹಾರಾಜನಲ್ಲವೇ ಗುರುಗಳೇ, ಸತ್ಯೇಂದ್ರ ಚೋಳ ಮಹಾರಾಜನಲ್ಲವೇ. ನಾರಾಯಣ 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 ನಾರಾಯಣ. ಅಲ್ಲಪ್ಪ, ಅಷ್ಟೊಂದು ಸಿರಿ ಸಂಪತ್ತು ವಜ್ರ ವೈಡೂರ್ಯ, ಮಹಾರಾಣಿ ಎಲ್ಲರನ್ನ ತೊರೆದು ಈ ರೀತಿಯಾಗಿ ಹುಚ್ಚನಾಗಿ ಬರ್ತಾ ಇದೆಯಲ್ಲ, ಇದೇನಿದು ನಿನ್ನ ಪರಿಸ್ಥಿತಿ, ಹೇಗೀಗಾಯಿತು? ಸ್ವಾಮಿ, ಇದಕ್ಕೆಲ್ಲ ಕಾರಣ ಮನುಷ್ಯ ನಿಷ್ಠೆ ತಪ್ಪಿದ ಮೇಲೆ ಭ್ರಷ್ಟನಾಗ್ತಾನೆ, ಭ್ರಷ್ಟನಾದ ಮೇಲೆ ಪರಮ ಪಾಪಿಷ್ಠನಾಗ್ತಾನೆ, ಪರಮ ಪಾಪಿಷ್ಠನಾದ ಮೇಲೆ ಈ ಪ್ರಪಂಚದಲ್ಲಿ ಇರಲೋ ಸಾಯಲೋ ಅಂತಕ್ಕಂಥ ಯಾತನೆಗೆ ಗುರಿ ಆಗ್ತಾನೆ ಅನ್ನೋದ್ರಲ್ಲಿ ಈ ಮಾತು ಸತ್ಯವಾಗೋಯ್ತು ಗುರುಗಳೇ. ನಾನು ಅಹಂಕಾರ ಮೂಡಿ ಬ್ರಾಹ್ಮಣ ಪುತ್ರರೊಬ್ಬನನ್ನು ನಾನು ನಿಂದಿಸಿದೆ, ಅವರು ಕೊಟ್ಟರು ಶಾಪ. ಆ ಶಾಪದ ಪರವಾಗಿ ವಕ್ಕರಿಸಿದ ಶನೇಶ್ವರ ಸ್ವಾಮಿ ನನಗೆ ಎಂಟನೇ ಕಡೆ ತಿನ್ನುವ ಅನ್ನ ಹುಳುವಾಗ್ತಾ ಇದೆ. ಊಟಕ್ಕೆ ಕುಳಿತರೆ ಅನ್ನ ಮುಟ್ಟಿದರೆ ಸಾಕು ಗುರುಗಳೇ, ಅನ್ನವೇ ಹುಳುವಾಗೋಗುತ್ತೆ. ತಿನ್ನುವ ಅನ್ನವೇ ಹುಳುವಾದ ಮೇಲೆ ಜಗದೊಳಗೆ ಮನವ ಬದುಕಲು ಸಾಧ್ಯವೇ? ಕಟ್ಟಿದ ಏರಿಯ ನೀರನ್ನು ಕುಡಿದರೆ, ಎತ್ತ ತಾಯ ಮೊಲೆ ಹಾಲಿ ನಂಜಾಗಿ ಕೊಂದರೆ ಇನ್ಯಾರನ್ನ ಸೇರಬೇಕು? ಇನ್ಯಾರು ನಮ್ಮನ್ನು ಕಾಪಾಡ್ತಾರೆ ಗುರುಗಳೇ? ಯಾರು ಕಾಪಾಡ್ತಾರೆ? ನಾನು ಈ ಭೂಮಿಗೆ ಭಾರವಾಗ್ಬಿಟ್ಟಿದ್ದೀನಿ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ಈ ಬೆನ್ನಿನಲ್ಲಿ ಆಗಿರ್ತಕ್ಕಂಥ ಈ ಋಣ ಅಂದರೆ ಈ ಗಾಯದ ನೋವನ್ನು ತಡೆಯಕ್ಕಾಗ್ತಾ ಇಲ್ಲ ಗುರುಗಳೇ, ತಡೆಯಕ್ಕಾಗ್ತಾ ಇಲ್ಲ. ಪ್ರಾಣವನ್ನು ಬಿಟ್ಟರೂ ಕೂಡ ಬಿಡಬಹುದು, ನಾನು ಈ ತಾಪವನ್ನ, ಈ ನೋವನ್ನ ನಾನು ಸಹಿಸಲಾರೆ ಗುರುಗಳೇ. ನಾನು ಈ ಭೂಮಿಗೆ ಭಾರವಾಗ್ಬಿಟ್ಟಿದ್ದೀನಿ. ಭಗವಂತ ನನ್ನ ಎಷ್ಟು ಬೇಗ ಕರ್ಕೊಬಿಡ್ತಾನೆ, ನನಗಷ್ಟೇ ಸಾಕು, ಈ ಜನ್ಮ ಸಾಕು ನನಗೆ ಅಂತ ಹೇಳಿ ಗುಳುಗುಳನೆ ಕಣ್ಣಲ್ಲಿ ಕಣ್ಣೀರನ್ನು ಹರಿಸುತ್ತಾ ಯಾವ ಸತ್ಯೇಂದ್ರ ಚೋಳ ಮಹಾರಾಜ ನಾರ್ ಮಹಾತ್ಮರ ಮುಂದೆ ಕೈ ಮುಗಿದು ನಿಂತು ಕುಂತುತ್ತಿದೆ. ನಾರಾಯಣ ನಾರಾಯಣ ಮಹಾರಾಜ, ನಿನಗೆ ಬಂದಿರುವ ಕಷ್ಟವನ್ನೇ ಅತಿಶಯವಾದ ಕಷ್ಟ ಅಂತ ನೀನು ಹೇಳ್ಕೊತಾ ಇದೆಯಲ್ಲ. ಈ ಪ್ರಪಂಚದಲ್ಲಿ ನಿನಗಿಂತಲೂ ಅತಿಶಯವಾದ ಕಷ್ಟವನ್ನ, ಕಡು ಕಷ್ಟವನ್ನು ಪಟ್ಟವರು ಅದೆಷ್ಟು ಜನ ಇದ್ದಾರೆ. ನಳ, ಹರಿಶ್ಚಂದ್ರ, ಪುರೂರವ, ಮಹಂದಾತ, ಜಗದ್ರಕ್ಷಕನಾದ ಶ್ರೀರಾಮಚಂದ್ರ, ಸತ್ಯಸಂಧರಾದ ಪಾಂಡವರು, ಎಂತೆಂಥ ಮಹಾನ ಮಹಾನುಭಾವರನ್ನೇ ಆ ಭಗವಂತ ಬಿಟ್ಟಿಲ್ಲ. ಈಗಿರುವಾಗ ನೀನಿಷ್ಟಕ್ಕೆ ಚಿಂತೆ ಮಾಡ್ತಾ ಇದೆಯಲ್ಲ, ಈಗ ಬೇರೆ ಯುಗದ ಮಾತೇಕೆ? ಈ ಕಲಿಯುಗದಲ್ಲಿ ರಾಜ ವಿಕ್ರಮ ಪಟ್ಟಂತ ಕಷ್ಟವನ್ನು ನೀನು ಲೆಕ್ಕ ಹಾಕಿ ನೋಡೋದಾದ್ರೆ ನಿನಗೆ ಬಂದಿರತಕ್ಕಂಥ ಕಷ್ಟ ಅವನು ಪಟ್ಟಿರುವ ಕಷ್ಟದಲ್ಲಿ ಒಂದು ಎಳ್ಳಿನ ಮನೆಯಷ್ಟು ಕೂಡ ಸಮನಲ್ಲ ಅಂತ ನಾನು ಹೇಳ್ತೇನೆ. ಯಾವ ಸತ್ಯೇಂದ್ರ ಚೋಳ ಮಹಾರಾಜನಿಗೆ ಸ್ವಲ್ಪ ಸ್ವಲ್ಪ ಗಮನ ಆ ಕಡೆ ಹರಿಯಿತಂತೆ. ಗುರುಗಳೇ, ರಾಜ ವಿಕ್ರಮ ಆ ಶನಿ ಪಿಡಿದವರ ಕಥೆಯನ್ನ ಶನಿ ಕ್ರೂರನಾಗಿರ್ತಕ್ಕಂಥವ್ರು ಕೇಳಿಬಿಟ್ರೆ ಆ ಶನಿದೇವ ಶಾಂತನಾಗ್ತಾನೆ ಅಂತ ನಾನು ಕೇಳಿದ್ದೀನಿ, ಕೇಳಿದ್ದೀನಿ. ದಯಮಾಡಿ ಆ ರಾಜ ವಿಕ್ರಮನ ಚರಿತ್ರೆಯನ್ನ ಒಂದಿಷ್ಟು ಮರೆಮಾಚನೆಯನ್ನು ರೌಹಿ ನನ್ನ ಕೃತಾರ್ಥನಾಗಿ ಮಾಡಿ, ಬಂದಿರುವ ಈ ದೋಷವನ್ನು ಕಳೆವಂತೆ ದೂರ ಮಾಡುವಂತೆ ಮಾಡಿ ಗುರುಗಳೇ, ನನ್ನನ್ನು ಕೃತಾರ್ಥನಾಗಿ ಮಾಡಿ ಅಂತ ಎರಡು ಕೈಗಳನ್ನು ಜೋಡಿಸಿದರೆ, ಅಪ್ಪ, ಆ ಮಹಾಮಹಿಮನ ಕಥೆಯನ್ನು ಹೇಳಬೇಕಾಗಲಿ, ಕೇಳಬೇಕಾಗಲಿ, ಪಠಣಗೈಯಬೇಕಾಗಲಿ, ಒಂಬತ್ತು ಬಗೆಯ ಧಾನ್ಯವನ್ನು ಪೂಜೆಗಾಗಿಟ್ಟು, ಹೊಸ ಬಟ್ಟೆಯನ್ನು ದಾನವಾಗಿ ಕೊಟ್ಟು, ಹಣ್ಣು ಹಂಪಲಾದಿಗಳನ್ನು ಪೂಜೆಗಾಗಿ ಸಮರ್ಪಣೆ ಮಾಡಿ, ಮೂರು ಬಗೆಯ ಎಣ್ಣೆಯಿಂದ ದೀಪವನ್ನು ಹತ್ತಿಸಿ, ಹಲವಾರು ವಿಧವಾದ ಪುಷ್ಪಗಳಿಂದ ಅಲಂಕಾರ ಮಾಡಿ, ದೀಪಧೂಪ ನೈವೇದ್ಯಾದಿಗಳಿಂದ ಎಳ್ಳಿನ ಆರತಿಯನ್ನು ಮಾಡಿ, ಪಂಚಾಮೃತವನ್ನು ಕೊಟ್ಟು ಆ ಭಗವಂತನನ್ನು ಭಕ್ತಿಯಿಂದ ಬೇಡ್ಕೋಬೇಕು. ಈ ಜಗತ್ತಿನಲ್ಲಿ ಭಕ್ತಿಗೆ ಮಿಗಿಲಾದ್ದು ಮತ್ತೊಂದಿಲ್ಲಪ್ಪ. ಭಕ್ತಿ ಇಲ್ಲದ ಪೂಜೆ ಮೆಚ್ಚ ನಮ್ಮ ಕೂಡಲ ಸಂಗಮದೇವ ಅಂತ ಬಸವಣ್ಣವರು ಹೇಳಿದ್ದಾರೆ. ಭಕ್ತಿ ಇಲ್ಲದಿರ್ತಕ್ಕಂಥ ಪೂಜೆಯನ್ನ ಯಾರು ಮೆಚ್ಚಲ್ಲ, ಯಾದೇವರು ಮೆಚ್ಚಲ್ಲ. ಗೊಂಬೆಗೆ ಕೈ ಮುಗಿದರು ನಂಬಿಕೆ ಇರಬೇಕಯ್ಯ. ಭಕ್ತಿಯೊಂದೇ ಮುಕ್ತಿ ಸಾಧನ, ಭಕ್ತಿಯೊಂದೇ ಮುಕ್ತಿ ಸಾಧನ, ಭಕ್ತಿಯೊಂದೇ ಮುಕ್ತಿ ಸಾಧನ. ಜಪ ತಪ ಯೋಗ ಸಾಧನ ಅದ ಅನುಭವಿಸಲು ಕಠಿಣ, ಭಕ್ತಿಯೊಂದೇ ಮುಕ್ತಿ ಸಾಧನ. ಭಕ್ತಿಯೊಂದೇ ಮುಕ್ತಿಗೆ ಸಾಧನೆ, ಇನ್ಯಾವ ದಾರಿನೂ ಇಲ್ಲ. ಅದಕ್ಕಾಗಿ ಅಂತಹ ಭಕ್ತಿಯಿಂದ ಆ ಭಗವಂತನನ್ನು ಅನನ್ಯ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡಿದ್ದೀಯಾ ಆದರೆ ಪರಮಾತ್ಮ ಆ ದೋಷವನ್ನು ನಿವಾರಣೆ ಮಾಡಿ ಸನ್ಮಾರ್ಗವನ್ನು ತೋರ್ತಾನೆಂದರಲ್ಲಿ ಸಂದೇಹವಿಲ್ಲ ಅಂತ ಮಹಾರಾಜ ಅಂದಾಗ, ಸ್ವಾಮಿ ಅಷ್ಟೆಲ್ಲ ಪದಾರ್ಥಗಳನ್ನು ನಾನು ಈ ಕಾಡಿನಲ್ಲಿ ಎಲ್ತಲ್ಲಿ ಸ್ವಾಮಿ, ಅರಮನೆಯಲ್ಲಿದ್ದಾಗಲಾದರೆ ಹಾಗೆ ಎಲ್ಲವನ್ನು ಸಿದ್ಧಪಡಿಸುತ್ತಿದ್ದೆ. ಮಹಾರಾಜ, ಇತ್ತ ಧ್ಯಾನವೇ ಗಂಧ, ಚಿತ್ತವೇ ಅಕ್ಷತೆ, ತನು ಮನವನ್ನು ನೈವೇದ್ಯವನ್ನಾಗಿ ಮಾಡು. ಏನು ಹೇಳ್ದ? ಚಿತ್ತವೇ ಅಕ್ಷತೆ, ನಿನ್ನ ತನು ಮನವನ್ನು ನೈವೇದ್ಯವನ್ನಾಗಿ ಸಮರ್ಪಣೆ ಮಾಡಿ, ಧ್ಯಾನವನ್ನೇ ಗಂಧವನ್ನಾಗಿ ಮಾಡು. ಕುಂತ್ಕೋ ಸರಿಯಾಗಿ. ಹೆಂಗೆ ಕುಂಡ್ರಸ್ತಾ? ಪದ್ಮಾಸನದ ರೀತಿಯಲ್ಲಿ ಕುಂಡ್ರಸ್ತಾ. ಪದ್ಮಾಸನ ಅಂದರೆ ಈ ಯೋಗಾಸನ ಮಾಡೋರು ಗೊತ್ತು. ಋಷಿಗಳು, ಯೋಗಿಗಳು, ತಪಸ್ವಿಗಳು, ಜ್ಞಾನಿಗಳು ಪರ ಭಗವಂತನ ಮೆಚ್ಚಿಸ್ಕೋಬೇಕಾದ್ರೆ ಪದ್ಮಾಸನ ರೀತಿಯಲ್ಲಿ ಕುಂತ್ಕೊಂಡು ಪರಮಾತ್ಮನನ್ನ ಮೆಚ್ಚಿಸ್ಕೋತಾ ಇದ್ರು. ಭಗವಂತ ಪ್ರತ್ಯಕ್ಷ ಆಗ್ತಾ ಇದ್ದ ಆ ಕಾಲದಲ್ಲಿ. ಎರಡು ಕಾಲನ್ನು ಮುಂದಕ್ಕೆ ಚಾಚಿ ಬಲಗಡೆ ಇಮ್ಮಡಿಯನ್ನು ತೆಗೆದು ಎಡಗಡೆ ತೊಡೆ ಮೇಲಿಟ್ಟು, ಎಡಗಡೆ ಇಮ್ಮಡಿಯನ್ನು ತೆಗೆದು ಬಲಗಡೆ ತೊಡೆ ಮೇಲಿಟ್ಟು, ಎದಿನ ಹುಬ್ಬಿಸಿ ನೀಳವಾಗಿ ಉಸಿರನ್ನು ಸೇದು ಬಿಡ್ತಾ ಇದ್ರೆ ಅದು ಸಮಸ್ಥಿತಿಗೆ ಬಂದಾಗ ಅದಕ್ಕೆ ಹೇಳ್ತಾರೆ ಪದ್ಮಾಸನ. ಹಸಿರು ಹುಲ್ಲಿನ ಮೇಲೆ ಕುಳ್ಳಿರಿಸಿದ ರಾಜನ ನಾ ನಾ ಆ ಹಸಿರು ಹುಲ್ಲಿನ ಮೇಲೆ ಆ ಪದ್ಮಾಸನ ರೀತಿಯಲ್ಲಿ ಕುಳ್ಳಿರಿಸಿ, ಮಹಾರಾಜ ಕೇಳು ಭಕ್ತಿಯಿಂದ ಅಂತ ಹೇಳಿ ಮನಸ್ಸನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ ಒಂದೇ ಮನಸ್ಸಿನಿಂದ ಯಾವ ಮಹಾಮಹಿಮನಾಗ್ತಕ್ಕಂಥ ಆ ಶನೇಶ್ವರ ಸ್ವಾಮಿ ಚರಿತ್ರೆಯನ್ನ ಯಾವ ನಾರದ ಮಹರ್ಷಿಗಳು ಈ ಸತ್ಯೇಂದ್ರ ಚೋಳ ಮಹಾರಾಜನಿಗೆ ಯಾವ ರೀತಿಯಲ್ಲಿ ಬೋಧನೆ ಮಾಡ್ತಾ ಇದ್ದಾರೆ ಅಂದರೆ, ಶ್ರೀಮದ್ರಮಾರಮಣ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರುದ್ಧಾರ ಮಾಡು ಗೋವಿಂದ, ಜಯ ನಮ ಪಾರ್ವತೀ ಪತಯೇ ಹರ. ಯಾವ ರೀತಿಯಲ್ಲಿ.